ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಒಂಟಿಗಳ ಮಧ್ಯೆನೇ ಕಿತ್ತಾಟ ಶುರುವಾಗಿದೆ ಅಂತ ಅನ್ಸುತ್ತೆ. ಅದರಲ್ಲೂ ಮುಖ್ಯವಾಗಿ ಅಶ್ವಿನಿ ಅವರಿಗೆ ಸ್ವಲ್ಪ ಯಾಕೋ ಸಿಕ್ಕಾಪಟ್ಟೆ ಒಂಥರ ದೌಲತ್ತು ಅನ್ನೋ ರೀತಿಯಲ್ಲಿ ಅವರು ಇದ್ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಸುಪ್ರೀಂ ಲೀಡರ್ ಅನ್ನೋ ರೀತಿಯಲ್ಲಿ ಅನ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಸೊ ನನಗೆಲ್ಲರೂ ಕೂಡ ಹಿಂಗೆ ಕರಿಬೇಕು, ನನ್ನ ಜೊತೆ ಹಿಂಗೆ ಮಾತಾಡಬೇಕು, ಸೊ ಒಂದು ಪದ ಆ ಕಡೆ ಈ ಕಡೆ ಆಗ್ಬಾರ್ದು ಅನ್ನೋ ಒಂದು ರೇಂಜಲ್ಲಿ ಅವ್ರು ತಿಳ್ಕೊಂತಿದ್ದಾರೆ. ಅದಕ್ಕೋಸ್ಕರನೇ ಅವರ ಟೀಮ್ ಅವ್ರ ಜೊತೆನೇ ಒಂದು ರೀತಿಯಲ್ಲಿ ಕಿತ್ತಾಟಕ್ಕೆ ಶುರು ಮಾಡಿದ್ರೆ ಧನುಷ್ ಗೌಡ ಅವ್ರ ಜೊತೆಗೆ. ಇಲ್ಲ ಅವ್ರು ಬಿಗ್ ಬಾಸ್ ಮನೆ ಒಳಗಡೆ ಯಾರ್ಯಾರು ಹೆಂಗೆ ಹೆಂಗೆ ಆಗೋಗಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತಗ್ಗಿ ಬಗ್ಗಿ ನಡೆದು ಸ್ವಲ್ಪ ತಪ್ಪುಗಳು ಎದುರುಗಡೆ ಅವ್ರು ಮಾತಾಡಿದಾಗ ಏನಾದರೂ ಸ್ವಲ್ಪ ಅದನ್ನ ಅನುಸರಿಸ್ಕೊಂಡು ಹೋಗಿ ಹಿಂಗೆ ಮಾತಾಡಬೇಡಿ ಅಂತ ತಿಳಿ ಹೇಳ್ಬೇಕೇ ಹೊರತು ಎಲ್ಲದಕ್ಕೂ ಒಂದೊಂದು ಕೊಂಕು ಕುಡ್ಕೊಂಡು ಹೋದರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಆಟ ಆಡೋಕ್ಕಾಗಲ್ಲ, ಜಗಳ ಆಡ್ಬೇಕಾಗತ್ತೆ ಅಷ್ಟೇ. ಸೊ ಧನುಷ್ ಗೌಡ ಅವರು ಕೂತಿರ್ತಾರೆ ಅಲ್ಲಿ. ಸೊ ಆ ಒಂದು ಮಾತಾಡೋ ಟೈಮಲ್ಲಿ ಒಂದೇನೋ ಮಾತು ಬಂದ್ಬಿಡುತ್ತೆ. ಸೊ ನಿಮ್ಮನ್ನ ರಾಜಮಾತೆಯಾಗಿ ತೊಗೊಂಡಿದ್ದೀವಿ ಅಂತ. ಓಕೆ, ರಾಜಮಾತೆಯಾಗಿ ಇವ್ರನ್ನ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಆ ಒಂದು ರೆಸ್ಪೆಕ್ಟ್ನ ಆ ಒಂದು ಟೈಮಲ್ಲಿ ಕೊಡ್ತೀವಿ. ಎಲ್ಲ ಟೈಮಲ್ಲೂ ಕೂಡ ಒಂದು ರೀತಿಯಲ್ಲಿ ಇನ್ನೂ ಜಾಸ್ತಿ ನಿರೀಕ್ಷೆ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಕೆಲವು ಟೈಮಲ್ಲಿ ಮಾತುಗಳು ಆ ಕಡೆ ಈ ಕಡೆ ಹೋಗುತ್ತೆ. ಎಲ್ಲರೂ ಕೂಡ ಇಲ್ಲೇನು ಯಾರು ಏನಂತಾರೆ ಅದಕ್ಕೆಲ್ಲ ಪುಸ್ತಕದ ಭಾಷೆನೇ ಮಾತಾಡೋಕ್ಕಾಗಲ್ಲ, ಹಳ್ಳಿ ಭಾಷೆ ಇರುತ್ತೆ. ರಾಜಮಾತೆ ತೊಗೊಂಡಿದ್ದೀವಿ ಅಂತ ನಿಮ್ಮನ್ನು ರಾಜಮಾತೆಯಾಗಿ ಮಾಡಿದ್ದಾರೆ. ಆ ರೆಸ್ಪೆಕ್ಟು ಆ ಸ್ಕಿಟ್ ನಡೆಯೋ ಟೈಮಲ್ಲಿ ಕೊಡ್ತಾರೆ. ಅದು ಬಿಟ್ಟರೆ ಬೇರೆ ಟೈಮಲ್ಲೆಲ್ಲನೂ ನಿಮಗೆ ಗೌರವ ಕೊಟ್ಕೊಂಡು ಒಂದು ರೀತಿಯಲ್ಲಿ ನೀವು ಸುಪ್ರೀಂ ಲೀಡರ್ ಅಂದ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಕೈಗಳನ್ನೆಲ್ಲರೂ ಹಿಂಗೆ ತೋರಿಸ್ಕೊಂಡೆಲ್ಲ ಅದೆಲ್ಲ ನಡೆಯಲ್ಲ ಬಿಗ್ ಬಾಸ್ ಮನೆ ಒಳಗಡೆ. ಎಲ್ಲರೂ ಕೂಡ ಇಲ್ಲಿ ಅಷ್ಟೇ ಸಮಾನವಾಗೇ ಇರಬೇಕು. ಸೊ ಮೊನ್ನೆ ಆಯಿತು ಕಾವ್ಯ ಜೊತೆಗೆ, ಗಿಲ್ಲಿ ಜೊತೆಗೆ ಆಯಿತು, ಇವತ್ತು ಧನುಷ್ ಗೌಡ ಜೊತೆಗಿದೆ ಅಂತ ಅನ್ಸುತ್ತೆ. ಸೊ ಇದು ಕಂಟಿನ್ಯೂ ಆದರೆ ಇನ್ನೂ ಎಷ್ಟು ಜನರು ಅವ್ರ ವಿರುದ್ಧ ತಿರುಗಿ ಬೀಳ್ತಾರೋ ಗೊತ್ತಿಲ್ಲ. ಸೊ ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರಬೇಕು ಹೊರತು ಸೊ ಜಾಸ್ತಿ ಆಡಬಾರ್ದು. ಓಕೆ, ಸೊ ಅದು ಮೇ ಬಿ ಅವ್ರು ಅಶ್ವಿನಿ ಗೌಡ ಅವರು ತಿಳ್ಕೋಬೇಕು ಅಂತ ನನಗನ್ಸುತ್ತೆ. ಪ್ರತಿ ಟೈಮಲ್ಲೂ ಕೂಡ ನಾನು ಕಲಾವಿದೆ, ಅಷ್ಟು ಸಿನಿಮಾ ಮಾಡೀನಿ, ಇಷ್ಟು ಸಿನಿಮಾ ಮಾಡೀನಿ, ನಾನು ಹೋರಾಟಗಾರ್ತಿ, ಹಾಗೆ ಹೀಗೆ ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಏನೋ ಸಾಧನೆ ಮಾಡಿ ಬಂದಿರ್ತಾರೆ. ಓಕೆ, ಏನು ಮಾಡಿಲ್ಲ ಅಂದ್ರೂ ಕೂಡ ಅವನು ವ್ಯಕ್ತಿತ್ವ, ವ್ಯಕ್ತಿ, ಅವನಿಗೆ ಗೌರವ ಕೊಡಲೇಬೇಕು. ಅವ್ನು ಏನು ಮಾಡಿದಾನೆ ಅಂತ ಹೇಳ್ಬಿಟ್ಟು ಕೊಡೋದಲ್ಲ. ಒಬ್ಬ ವ್ಯಕ್ತಿ ಅಂತಂದರೆ ಅವ್ನಿಗೆ ಏನು ಕೊಡಬೇಕು ಅದು ಕೊಡಲೇಬೇಕು. ಓಕೆ, ಸೊ ಅವ್ರು ಮಾಡಿದರೆ ಅವರಿಗೆ ಗೌರವ ಕೊಡಬೇಕು, ಇವರು ಸಿನಿಮಾ ಮಾಡಿಲ್ಲ ಇವ್ರಿಗೆ ಗೌರವ ಕೊಡಬಾರ್ದು, ಆ ಥರ ಏನಿಲ್ಲ. ಯಾರು ಒಬ್ಬ ಏನು ಮಾಡದೇ ಬಂದನಂದ್ರೂ ಕೂಡ ಅವ್ರಿಗೆ ಕೊಡಲೇಬೇಕು. ಇವಾಗ ರಕ್ಷಿತಾ ಮನೆಯಿಂದ ಆಚೆ ಹೋದರು, ಆ ಹುಡುಗಿ ಮನೇಲಿದ್ದರು. ಸೊ ಆ ಹುಡುಗಿಗೆ ಏನು ಮರ್ಯಾದೆ ಕೊಡಬೇಕು, ನಾರ್ಮಲಾಗಿ ಎಲ್ಲರೂ ಕೊಡ್ತೀವಿ, ಅದೇ ಮರ್ಯಾದೆ ಕೊಡಲೇಬೇಕು ಅವ್ರಿಗೆ. ಚಿಕ್ಕವಳಿದ್ದಾಳೆ ಅಂತ ಸ್ವಲ್ಪ ದೊಡ್ಡವರು ಸ್ವಲ್ಪ ಏನೋ ಏಕವಚನ ಅಂತ ಕೆಲವು ಟೈಮಲ್ಲಿ ಮಾತಾಡ್ಬೋದೇನೋ, ಬಟ್ ಕೆಲವು ಮಾತುಗಳನ್ನು ಅವ್ರಿಗೆ ರೆಸ್ಪೆಕ್ಟ್ ಕೊಡಲೇಬೇಕಾಗುತ್ತೆ. ಅಷ್ಟೇ ಕೀಳಾಗಿ ಮಾತಾಡೋ ಹಾಗಿಲ್ಲ. ಸಿನಿಮಾ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಏ ಹೋಗ್ಯಾರಲ್ಲಿ ಬಾರಲ್ಲಿ ಅನ್ನೋಕ್ಕಾಗುತ್ತಾ? ಹಂಗಾಗಲ್ಲ ಅಲ್ವಾ? ಸೊ ಅದನ್ನು ತಿಳ್ಕೊಬೇಕು ಅಂತ ನನಗನ್ಸುತ್ತೆ. ಇಲ್ಲ ಅಂದರೆ ಕಿತ್ತಾಟಗಳು ಶುರು ಆಗುತ್ತೆ. ಓಕೆ, ಸೊ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.